ರಾಯಚೂರು ಕೃಷಿ ವಿಜ್ಞಾನಗಳ ವಿದ್ಯಾಲಯದ ಆವರಣದಲ್ಲಿ ಇದು ಡಿಸೆಂಬರ್ 7, 8, 9 3 ದಿನಗಳ ಕಾಲ ಕೃಷಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ನಗರ ಶಾಸಕರು ಹಾಗೂ ಸ್ವಾಮೀಜಿಗಳು, ಎಲ್ಲ ರಾಜಕೀಯ ವ್ಯಕ್ತಿಗಳು ಜೊತೆಗೆ ಕಲ್ಯಾಣ ಕರ್ನಾಟಕದ ಜನಪ್ರತಿನಿಧಿಗಳು, ಸರ್ಕಾರದ ವಿವಿಧ ಇಲಾಖೆಯ ಅಧಿಕಾರಿಗಳು, ನಬಾರ್ಡ್ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಗಳು, ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಒಂದು ಎಲ್ಲರೂ ಕೂಡ ಸಂದರ್ಭದಲ್ಲಿ ಭಾಗವಹಿಸುತ್ತಾರೆ. ಹಾಗೂ ಅಧಿಕಾರದ ಎಲ್ಲ ಅಧಿಕಾರಿಗಳು, ಶಿಕ್ಷಕ ಶಿಕ್ಷಕಿಯರು, ಕಾರ್ಮಿಕ ವೃಂದದವರು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಸೇರಿಕೊಂಡು ಈ ಕೃಷಿ ಮೇಳವನ್ನು ಉದ್ಘಾಟಿಸಿದರು. ಈ ಕೃಷಿ ಮೇಳ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮಾಧ್ಯಮದ ಮೂಲಕ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ವೀರನಗೌಡ ಗಾರಲದಿನ್ನಿ.
ನಿಧಾನ ನಿಧಾನ ನಿಧಾನಪ್ಪ, ಅವಸರ ಮಾಡಬೇಡ. ಬರ್ರಿ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ. ಹಾ ಮೇಡಮ್, ಹಾಕ್ತೀರಿ ಮೇಡಮ್, ಸ್ವಲ್ಪ ವೈಡ್ ಹೋದ್ರೆ.
ಮಲೇಷ್ಯಾ
ತಿನ್ನಲ್ ಬಿಡು, ಯಾಕೆ ಸಿಟ್ಟಾಗ ಸಿಟ್ಟಾಗ್ಯವ.
ಸರ್ ಒಂದು ಸೆಕೆಂಡ್.
ನೆರವೇರಿಸಿದಂತಹ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು, ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳು ಹಾಗೂ ಎಲ್ಲ.
ಬಳ್ಳಾರಿ, ವಿಜಯನಗರ.
ಬಾಂಧವರಿಗೆ ನಮಸ್ಕರಿಸುತ್ತಾ, ಕೃಷಿ ಮೇಳ 2024 ದಿನಾಂಕ 7, 8, 9 3 ದಿನಗಳು ಹಮ್ಮಿಕೊಂಡಿದ್ವಿ. ಈಗಾಗಲೇ 7ನೇ ತಾರೀಕು ಇದೇ ದಿನ ನಾವು ಈಗಾಗಲೇ ನಮ್ಮ ಸ್ವಾಮೀಜಿಯವರು ಗೋಪೂಜೆ ಮತ್ತು ಬಸವಣ್ಣನ ಪೂಜೆ ನೆರವೇರಿಸೋದ್ರ ಮುಖಾಂತರ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ. ಈಗಾಗಲೇ ಎಲ್ಲ ಸ್ಟಾಲ್ಗಳು ಬಂದಿದ್ದಾವೆ. ಇದನ್ನು ಹೆಚ್ಚಿನ ರೈತ ಬಾಂಧವರು ಮತ್ತು ವಿದ್ಯಾರ್ಥಿಗಳು ಮತ್ತು ಎಲ್ಲ ಕಸುಬುದಾರರು, ವ್ಯವಸಾಯಗಾರರು, ಆಸಕ್ತಿಯವರು ಬಂದು ಇದರ ಒಂದು ಲಾಭ ಪಡ್ಕೋಬೇಕು. ಈ ಒಂದು ಕೃಷಿ ಮೇಳದಲ್ಲಿ ವಿಶೇಷವಾಗಿ ನಾವು ಈ ವರ್ಷದ ಘೋಷವಾಕ್ಯ ಅಂದರೆ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎಂಬುದರ ಬಗ್ಗೆ ನಾವು ಇದು ಮಾಹಿತಿ ಕೊಡಲಿದ್ದೇವೆ. ಮತ್ತು ಎಲ್ಲ ರೈತರ ಸಮಸ್ಯೆಗೆ ಒಂದೇ ಸೋರಿನಡೆ ಉತ್ತರ ಕೊಡ್ತಕ್ಕಂಥ ಒಂದು ವೇದಿಕೆ ಅಂದರೆ ಕೃಷಿ ಮೇಳ. ಈ ಒಂದು ಕೃಷಿ ಮೇಳ ರೈತರ ಹಬ್ಬ, ರೈತರ ಜಾತ್ರೆ ಅಂದರೆ ತಪ್ಪಾಗಲಾರದು. ಇಂಥ ಒಂದು ಜಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರ ಭಾಗವಹಿಸಿ ಅವರ ಒಂದು ಸಮಸ್ಯೆಗಳು ನೇರವಾಗಿ ವಿಜ್ಞಾನಿಗಳೊಂದಿಗೆ ಮತ್ತು ಸಾಕಷ್ಟು ಅನುಭವ ಇರತಕ್ಕಂಥ ರೈತರೊಂದಿಗೆ, ಪ್ರಗತಿಪರ ಕೃಷಿಕರೊಂದಿಗೆ ಚರ್ಚೆ ಮಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕಂತ. ಮತ್ತೊಮ್ಮೆ ಈಗ ರೈತರಿಗೆ ವಿಶೇಷ ಅಂದರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈ ಸಿರಿಧಾನ್ಯಗಳ ಬಗ್ಗೆ ಸಾಕಷ್ಟು ಸಂಶೋಧನೆ ಆಗಿದೆ, ಅದರ ಮೌಲ್ಯವರ್ಧನೆ ಆಗಿದೆ.
ವಿಶೇಷತೆ ಏನೇನು ಸರ್ ರೈತರಿಗೆ ಅದು?
ಅದಕ್ಕೆ ನೋಡ್ತಕ್ಕಂಥ ಪ್ರಾತ್ಯಕ್ಷಿತೆಗಳನ್ನು ನಾವು ಇಲ್ಲಿ ಮಾಡಿದ್ವಿ. ಮತ್ತು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಮತ್ತು ಇನ್ನು ಅನೇಕ ನಮ್ಮ ಸಂಶೋಧನೆ ಆಗಿರ್ತಕ್ಕಂಥ ತಳಿಗಳಾಗಿರ್ಬೋದು, ಹೊಸ ಹೊಸ ತಳಿಗಳು ವಿಜ್ಞಾನಿಗಳು ನೇರವಾಗಿ ಚರ್ಚೆಗೆ ಸಿಗಲಿದ್ದಾರೆ. ಇಂಥ ವೇದಿಕೆಯನ್ನು ಸದುಪಯೋಗ ಮಾಡೋಕ್ಕಂತ ತಮ್ಮಲ್ಲಿ ವಿನಂತಿ.
ಇವತ್ತಿಂದ 3 ದಿವಸ ಸರ್.
ಈ ದಿನದಿಂದ 3 ದಿನಗಳ ಕಾಲ ಇದು ನಿರಂತರ ನಡೀತದೆ. ಈ ದಿನ ಪ್ರಥಮವಾಗಿ ನಾವು ಈಗಾಗಲೇ ಗೋಪೂಜೆ ಮತ್ತು ಬಸವಣ್ಣನ ಪೂಜೆ ಮಾಡಿ ಇದನ್ನು ಉದ್ಘಾಟನೆ ಮಾಡಿ ಈಗ ಕಾರ್ಯಕ್ರಮ ನಡೀತದೆ. ಪ್ರಗತಿಪರ ಕೃಷಿಕರ ಒಂದು ಸಹಯೋಗದಲ್ಲಿ ಚರ್ಚೆಗಳು ನಡೀತಿದ್ದಾವೆ. ನಂತರ ನಾಳೆ ಇದೇ ಒಂದು ನಮ್ಮ ಕೃಷಿ ಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಬೋಸರಾಜ್ ಸಾಹೇಬರು, ದರ್ಶನಾಪುರು ಮತ್ತು ಅನೇಕ ಗಣ್ಯಮಾನ್ಯವರು ಬಂದು ಇದನ್ನು ನಾಳೆ ಉದ್ಘಾಟನೆ ಮಾಡಲಿದೆ. ಮತ್ತೊಮ್ಮೆ ತಮ್ಮ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ.